ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Uttar Pradesh ಮತ್ತೊಮ್ಮೆ ದೇಶದ ಗಮನ ಸೆಳೀತಾ ಇದೆ. ಗೂಂಡಾ ರಾಜ್ಯ, ರೌಡಿಗಳ ಅಡ್ಡೆ ಅಂತ ಕರೆಸ್ಕೊಂಡಿದ್ದ UP ಈಗ ದೇಶದಲ್ಲಿ ಎರಡನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಬಡ್ತಿ ಪಡೆದಿದೆ. ಎನ್ಕೌಂಟರ್ ಮೂಲಕ, ಬುಲ್ಡೋಸರ್ ಮೂಲಕ ಪದೇ ಪದೇ ಮೇನ್ ಸ್ಟ್ರೀಮ್ಗೆ ಬರ್ತಾ ಇದ್ದ ಯೋಗಿ ಆಡಳಿತ ಈಗ ಆರ್ಥಿಕ ಅಭಿವೃದ್ಧಿಯ ಪ್ಯಾರಾಮೀಟರ್ನಲ್ಲೂ ದೊಡ್ಡ ಪ್ರಗತಿಯನ್ನ ಸಾಧಿಸಿದೆ ಅನ್ನೋ ವರದಿಗಳು ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಬಿಮಾರು ರಾಜ್ಯ ಅಂತ ಕರೆಸ್ಕೊಳ್ತಿದ್ದ UP ಯಲ್ಲಿ ಯೋಗಿ ಏನ್ ಮಾಡಿದ್ರು? ಸದ್ಯಕ್ಕೆ UP Economic Growth ಬಗ್ಗೆ ತಜ್ಞರು ಏನ್ ಹೇಳ್ತಿದ್ದಾರೆ? ಕಾನೂನು ಸುವ್ಯವಸ್ಥೆಯನ್ನ ಮತ್ತೆ ಸರ್ಕಾರದ ಕಂಟ್ರೋಲ್ಗೆ ತಗೊಂಡಿದ್ದೇ ಈ ಆರ್ಥಿಕ ಪ್ರಗತಿಗೆ ಕಾರಣ ಅಂತ ಅಲ್ಲಿನ ಹಣಕಾಸು ಸಚಿವರು ಹೇಳಿದ್ದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಗೋರಖ್ನಾಥ್ ಮಠದ ಮಠಾಧ್ಯಕ್ಷ ಕಂ ಸಂಸದರು ಕೂಡ ಆಗಿದ್ದ Yogi Adityanath Uttar Pradesh ದ ಮುಖ್ಯಮಂತ್ರಿ ಆದ್ಮೇಲೆ UP ಯ ಔಟ್ಲುಕ್ ಚೇಂಜ್ ಆಗಿದೆ ಅನ್ನೋದಕ್ಕೆ ಒಂದಾದ್ಮೇಲೆ ಒಂದು ಬೆಳವಣಿಗೆಗಳು ಸಾಕ್ಷಿ ಆಗ್ತಾ ಇವೆ. ಮೊನ್ನೆಯಷ್ಟೇ ಕ್ರೈಮ್ ರಿಪೋರ್ಟ್ನಲ್ಲಿ UP ಸಾಕಷ್ಟು ಸುಧಾರಿಸಿದೆ ಅಂತ N C R B report ಹೇಳಿತು. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋದ ರಿಪೋರ್ಟ್ ಹೇಳಿತು. ಎಷ್ಟರ ಮಟ್ಟಿಗಂದ್ರೆ ಸದ್ಯ ನ್ಯಾಷನಲ್ ಆವರೇಜ್ಗಿಂತ UP ಯ ಕ್ರೈಮ್ ರೇಟ್ ಕಮ್ಮಿ ಇದೆ, ಅಲ್ಲಿ ಕಮ್ಮಿ ಅಪರಾಧಗಳು ದಾಖಲಾಗ್ತಾ ಇದೆ ಅಂತ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸೋ ಘಟನೆಗಳು ನಡೀತಾ ಇಲ್ಲ ಅಂತಲ್ಲ, ನಡೀತಾ ಇದೆ. ಬಟ್ ಮೊದಲಿಗೆ ಕಂಪೇರ್ ಮಾಡಿದ್ರೆ ನಂಬರ್ ಕಮ್ಮಿ ಆಗ್ತಾ ಇದೆ ಅಂತ. ಅಂದರೆ ದೇಶದಲ್ಲಿ ಇನ್ನೂರ ಐವತ್ತೆಂಟು ಪಾಯಿಂಟ್ ಒಂದು ಪರ್ಸೆಂಟ್ ಕ್ರೈಮ್ ರೇಟ್ ಇದ್ದರೆ ಉತ್ತರ ಪ್ರದೇಶದಲ್ಲಿನ ಕ್ರೈಮ್ ರೇಟ್ ನೂರ ಎಪ್ಪತ್ತೊಂದಕ್ಕೆ ಕುಸಿತ ಆಗಿದೆ. ಅದೇ ರೀತಿ ಈಗ ಅಲ್ಲಿನ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ವರದಿ ಹೊರಗೆ ಬಂದಿದೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ದಕ್ಷಿಣದ ರಾಜ್ಯಗಳನ್ನು ಬೀಟ್ ಮಾಡಿ Uttar Pradesh ಈಗ ದೇಶದಲ್ಲೇ ಎರಡನೇ ಆರ್ಥಿಕತೆಯಾಗಿದೆ ಅಂತ S O I C dot in ಅನ್ನೋ ಸಂಸ್ಥೆ ಹೇಳ್ತಾ ಇದೆ. ಈ ಸಂಸ್ಥೆ ದೇಶದಲ್ಲಿ ಪ್ರಮುಖ ಇನ್ವೆಸ್ಟ್ಮೆಂಟ್ ಹಾಗೂ ಸ್ಟಾಕ್ ಮಾರ್ಕೆಟ್ ಟ್ರ್ಯಾಕಿಂಗ್ ಪ್ಲಾಟ್ಫಾರ್ಮ್ ಅಂತ ಗುರುತಿಸಿಕೊಂಡಿದೆ. ಇದೇ ಸಂಸ್ಥೆ ಈಗ ಈ ರೀತಿಯ ರಿಪೋರ್ಟ್ ಕೊಟ್ಟಿದೆ. ಈ ಬಗ್ಗೆ Uttar Pradesh ದ ಹಣಕಾಸು ಸಚಿವ ಸುರೇಶ್ ಖನ್ನಾ ಮಾತನಾಡಿದ್ದು, ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಕ್ರಮ ತಗೊಂಡಿದ್ದು ರಾಜ್ಯದ ಅಭಿವೃದ್ಧಿಗೆ ಹೆಲ್ಪ್ ಮಾಡ್ತು. ಉತ್ತರ ಪ್ರದೇಶವನ್ನ ಎರಡನೇ ಆರ್ಥಿಕತೆಯಾಗಿ ಮಾಡಿರೋ ಯೋಗಿ ಸರ್ಕಾರಕ್ಕೆ ಧನ್ಯವಾದ ಅಂತ ಮಿನಿಸ್ಟರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ತಮಿಳುನಾಡು, ಕರ್ನಾಟಕ, ಮೋದಿಯ ಗುಜರಾತ್ ಅನ್ನ ಕೂಡ ಹಿಂದಿಕ್ಕಿ ಈಗ UP GDP ಎರಡನೇ ಸ್ಥಾನಕ್ಕೆ ಏರಿದಂತಾಗಿದೆ. ದೇಶದ ಒಟ್ಟು GDP ಶೇರ್ನಲ್ಲಿ Maharastra ಹದಿನೈದು ಪಾಯಿಂಟ್ ಏಳು ಪರ್ಸೆಂಟ್ ಕೊಡುಗೆ ಕೊಡ್ತಾ ಮೊದಲ ಸ್ಥಾನದಲ್ಲಿದೆ. ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಕೊಡುಗೆ ಕೊಡೋ ಮೂಲಕ UP ಎರಡನೇ ಸ್ಥಾನಕ್ಕೆ ಜಂಪ್ ಆಗಿದೆ.
ಇದುವರೆಗೂ ಎರಡನೇ ಸ್ಥಾನದಲ್ಲಿದ್ದ ತಮಿಳುನಾಡು ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಕೊಡುಗೆಯೊಂದಿಗೆ ಪಕ್ಕದಲ್ಲೇ ಇದೆ, ಮೂರನೇ ಸ್ಥಾನದಲ್ಲಿದೆ. ಗುಜರಾತ್ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್, ಪಶ್ಚಿಮ ಬಂಗಾಳ ಏಳು ಪಾಯಿಂಟ್ ಐದು ಪರ್ಸೆಂಟ್, ಕರ್ನಾಟಕ ಆರು ಪಾಯಿಂಟ್ ಎರಡು ಪರ್ಸೆಂಟ್, ರಾಜಸ್ಥಾನ ಐದು ಪಾಯಿಂಟ್ ಐದು ಪರ್ಸೆಂಟ್, ಆಂಧ್ರ ಪ್ರದೇಶ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಮಧ್ಯಪ್ರದೇಶ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಜಿ ಡಿ ಪಿಯಲ್ಲಿ ಶೇರ್ ಹೊಂದಿವೆ ಅಂತ ಆ ಸಂಸ್ಥೆ ಹೇಳಿದೆ. ಹಾಗಿದ್ರೆ UP ಯಲ್ಲಿ ಈ ಬದಲಾವಣೆಗೆ ಕಾರಣ ಏನು? ಯೋಗಿ ಅಂಥದ್ದು ಏನು ಮಾಡಿದ್ರು? ನಿಮಗೆಲ್ಲ ಗೊತ್ತಿರೋ ಹಾಗೆ Uttar Pradesh ಒಂದು ಬೀಮಾರು ರಾಜ್ಯ. ಬೀಮಾರು ಅಂದ್ರೆ ಅದರ ಫುಲ್ ಫಾರ್ಮ್ ಏನು ಗೊತ್ತಾ? ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶವನ್ನು ಸೇರಿ ಬೀಮಾರು ರಾಜ್ಯಗಳು. ಅಂದರೆ ಈ ರಾಜ್ಯಗಳು ರೋಗಗ್ರಸ್ತ ರಾಜ್ಯಗಳು. ಈ ರಾಜ್ಯಗಳ ರೋಗ ಗುಣ ಆದರೆ ದೇಶವೇ ಗುಣವಾಗುತ್ತೆ ಅನ್ನೋ ಮಾತಿತ್ತು. ಅಷ್ಟರ ಮಟ್ಟಿಗೆ ಈ ಪ್ರದೇಶಗಳು ಹಿಂದುಳಿದಿದ್ವು. ಅದರಲ್ಲೂ ಉತ್ತರ ಪ್ರದೇಶದ ತೂಕ ಜಾಸ್ತಿ ಇತ್ತು. ಇದರಲ್ಲಿ Uttar Pradesh ಅಭಿವೃದ್ಧಿ ಆಗಿಲ್ಲ ಅಂತಾನೆ ಅದನ್ನು ಎರಡು ರಾಜ್ಯಗಳನ್ನಾಗಿ ಒಡೆದು ಉತ್ತರಾಖಂಡವನ್ನು ಪ್ರತ್ಯೇಕ ಮಾಡಲಾಯಿತು. ಜನಸಂಖ್ಯೆ ಕೂಡ ಇಪ್ಪತ್ನಾಲ್ಕು ಕೋಟಿ ಇತ್ತು. ಈ ಜನಸಂಖ್ಯೆ ಕಾರಣದಿಂದ ನಿರುದ್ಯೋಗ ವಿಪರೀತ ಎನಿಸುವಷ್ಟು ಜಾಸ್ತಿ ಇರ್ತಾ ಇತ್ತು. ಕಾನೂನು ಸುವ್ಯವಸ್ಥೆ ಸರಿ ಇರಲಿಲ್ಲ ಅಂತ ಹೂಡಿಕೆ ಮಾಡಕ್ಕೆ ಯಾರೂ ಹೋಗ್ತಾ ಇರಲಿಲ್ಲ. ಗೂಂಡಾ ರಾಜ್ಯ ಅಂತ ಖ್ಯಾತಿ ಪಡೆದಿತ್ತು. ಆದರೆ ಕಳೆದ ಕೆಲವು ವರ್ಷಗಳಿಂದ, ಅದರಲ್ಲೂ ಯೋಗಿ ಮುಖ್ಯಮಂತ್ರಿ ಆದಮೇಲೆ ಇಲ್ಲಿ ಲಾ ಅಂಡ್ ಆರ್ಡರ್ ವಿಚಾರದಲ್ಲಿ ಅತ್ಯಂತ ಕಠಿಣ ಕ್ರಮಗಳು ಕೈಗೊಂಡ ಮೇಲೆ ಸಾಕಷ್ಟು ಹೂಡಿಕೆ ಹರಿದು ಬರೋಕೆ ಶುರುವಾಗಿದೆ ಅನ್ನೋದು ಯೋಗಿ ಸರ್ಕಾರದ ವಾದ. ಲಾ ಅಂಡ್ ಆರ್ಡರ್ನಿಂದ ಪ್ರಗತಿ. UP ಯ ಹಣಕಾಸು ಮಂತ್ರಿ ಸುರೇಶ್ ಖನ್ನಾ ಪ್ರಕಾರ UP ಆರ್ಥಿಕತೆ ಈ ಮಟ್ಟದಲ್ಲಿ ಬೂಮ್ ಆಗೋಕೆ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ತಗೊಂಡ ನಿರ್ಧಾರಗಳು ಕಾರಣ ಅಂತ ಹೇಳ್ತಿದ್ದಾರೆ. ಮೇಲ್ನೋಟಕ್ಕೆ ಅದು ನಿಜ ಅಂತಲೂ ಕಾಣಿಸುತ್ತೆ. ಯಾಕಂದ್ರೆ UP ಯಲ್ಲಿ ಪ್ರತಿ ಕ್ಷೇತ್ರಕ್ಕೂ ಕಾನೂನು ಸುವ್ಯವಸ್ಥೆ ಅನ್ನೋ ದೊಡ್ಡ ಭೂತ ಅಲ್ಲಿನ ಅಭಿವೃದ್ಧಿಗೆ ಕಂಟಕ ಆಗಿತ್ತು. ರೌಡಿಗಳು, ಗೂಂಡಾಗಳು ಏರಿಯಾಗಳನ್ನು ಹಂಚಿಕೊಂಡು ರೂಲ್ ಮಾಡ್ತಾ ಇದ್ರು. ನಮ್ಮಲ್ಲಿ ಕೊತ್ವಾಲ್ ಜಯರಾಜ್ ಕಾಲದಲ್ಲಿ ಬಹಳ ಹಿಂದೆ ಇತ್ತಲ್ಲ, ದಶಕಗಳ ಮೊದಲು ಇಪ್ಪತ್ತ್ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಯಾವ ರೀತಿ ಕಾಲ ಇತ್ತು, ಆ ರೀತಿ ಇಡೀ ರಾಜ್ಯವನ್ನು ಯು ಪಿಯನ್ನು ಹರಿದು ಹಂಚಿಕೊಂಡು ಗೂಂಡಾಗಳು ಮೊನ್ನೆ ಮೊನ್ನೆ ತನಕ ರೂಲ್ ಮಾಡ್ತಾ ಇದ್ರು. ಅಪಹರಣ ಮಾಡಿ ಕರ್ಕೊಂಡೋಗಿ ದುಡ್ಡು ವಸೂಲಿ ಮಾಡೋದು, ರಕ್ಷಣೆ ಬೇಕಾ ನಮಗೆ ದುಡ್ಡು ಕೊಡಿ ಅಂತ ಹೇಳಿ ಪ್ರೊಟೆಕ್ಷನ್ ಮನಿ ಇಸ್ಕೊಳ್ಳೋದು, ಗೂಂಡಾ ರಾಜ್ಯ. ಪೊಲೀಸರನ್ನ ಇಲ್ಲಿ ಎಮ್ ಎಲ್ ಎಗಳು ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಾರಲ್ಲ ಅವ್ರಿಗೆ ಬೇಕಾದವ್ರನ್ನ ಶಿಫಾರಸು ಪತ್ರ ಕೊಟ್ಟು, ಗೂಂಡಾಗಳು ಆದೇಶ ಕೊಡ್ತಾ ಇದ್ರು ಅವ್ರ ಏರಿಯಾದಲ್ಲಿ ಯಾರು ಪೊಲೀಸರು ಇರಬೇಕು ಅಂತೇಳಿ. ಆ ರೀತಿ ಇತ್ತು UP ಯ ಪರಿಸ್ಥಿತಿ. ಹಂಗಿರ್ಬೇಕಾದ್ರೆ ಯಾವನಲ್ಲಿ ಹೋಗಿ ಇನ್ವೆಸ್ಟ್ ಮಾಡಕ್ ಬಯಸ್ತಾನೆ? ಸರ್ಕಾರಗಳನ್ನೇ ಗೂಂಡಾಗಳು ಕಂಟ್ರೋಲ್ ಮಾಡ್ತಿದ್ರು. ಶಾಸಕರು ರೌಡಿಗಳಾಗಿರ್ತಾ ಇದ್ರು ಅಥವಾ ರೌಡಿಗಳು ಶಾಸಕರಾಗಿರ್ತಾ ಇದ್ರು. ಅಫ್ಕೋರ್ಸ್ ಅದು ಈಗೇನು ಪೂರ್ತಿ ಕಮ್ಮಿ ಆಗಿದೆ ಅಂತಲ್ಲ. ಅಪರಾಧ ಕೇಸ್ನ ಸಾಕಷ್ಟು ಶಾಸಕರು UP ಸೇರಿದಂತೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಎಲ್ಲ ಪಕ್ಷಗಳಲ್ಲೂ ತುಂಬಿಕೊಂಡಿದ್ದಾರೆ. ಆದರೆ ಈ ಮುಂಚೆ UP ಮಾಫಿಯಾ ಸ್ಟೇಟ್ ಆಗಿತ್ತು. ಅಭಿವೃದ್ಧಿ ಕೆಲಸಗಳಿಗೆ ಹಣ ಬಿಡುಗಡೆ ಆಗ್ತಾ ಇರಲಿಲ್ಲ. ಬಿಡುಗಡೆ ಆದರೂ ಕೂಡ ಭ್ರಷ್ಟಾಚಾರ ತುಂಬಿತ್ತು. ಈ ರೌಡಿಗಳೇ ಕಾಂಟ್ರಾಕ್ಟರ್ಗಳು ಕೂಡ ಆಗಿದ್ರು. ಬಹು ಅವತಾರಗಳನ್ನು ಎತ್ತಾ ಇದ್ರು ರೌಡಿಗಳು.
ಎಮ್ ಎಲ್ ಎಗಳಾಗ್ತಾ ಇದ್ರು, ರೌಡಿಗಳು ಎಂ ಪಿಗಳಾಗ್ತಾ ಇದ್ರು, ರೌಡಿಗಳೇ ಮಂತ್ರಿಗಳು, ಜೊತೆಗೆ ರೌಡಿಗಳೇ ಕಾಂಟ್ರಾಕ್ಟರ್ಗಳು, ಈ ಥರದೆಲ್ಲ ಇತ್ತು. ರೌಡಿಗಳೇ ಧಾರ್ಮಿಕ ಮುಖಂಡರು ಕೂಡ ಆಗಿರ್ತಾ ಇದ್ರು. ಯಾರಾದರೂ ಪ್ರತಿಭಟಿಸಿದ್ರೆ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಹತ್ತಿಕ್ಕಲಾಗ್ತಾ ಇತ್ತು. ಇಡೀ ಸಿಸ್ಟಮ್ ಕರಪ್ಟ್ ಆಗಿತ್ತು. ಆದರೆ ಯೋಗಿ ಮುಖ್ಯಮಂತ್ರಿ ಆದ್ಮೇಲೆ ಕಾನೂನು ಸುವ್ಯವಸ್ಥೆ ಹದಕ್ಕೆ ತರೋ ಪ್ರಯತ್ನ ಮಾಡಿರೋದ್ರಿಂದ ಈಗ ಅಲ್ಲಿ ಹೂಡಿಕೆಗಳು ಹರಿದು ಬರ್ತಾ ಇವೆ. ಇನ್ನು ಈ ಹಿಂದೆ is of doing business ರ್ಯಾಂಕಿಂಗ್ನಲ್ಲಿ U P ಯಾರು ಕನ್ಸಿಡರ್ ಕೂಡ ಮಾಡ್ತಾ ಇರಲಿಲ್ಲ, ಹದಿನಾಲ್ಕನೇ ಪ್ಲೇಸ್ನಲ್ಲಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡನೇ ಸ್ಥಾನಕ್ಕೆ ಏರಿಕೆಯಾಗಿತ್ತು. ಹದಿನಾಲ್ಕರಿಂದ ಎರಡನೇ ಸ್ಥಾನಕ್ಕೆ. ಯಾವುದು? Is of doing business ಅಂದರೆ ಉದ್ಯಮ ಮಾಡೋಕೆ ಸುಲಭದ ವಾತಾವರಣ ಇದೆಯಾ ಅನ್ನೋ ಸೂಚ್ಯಂಕದಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಿ I S ಅಂದರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಮೂಲಕ ಉತ್ತರ ಪ್ರದೇಶಕ್ಕೆ ನಲವತ್ತು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಹರಿದು ಬಂದಿದೆ ಅಂತ ಹೇಳ್ತಿದ್ದಾರೆ. ಈ ಹೂಡಿಕೆಯಿಂದ UP ಯಲ್ಲಿ ಒಂದು ಕೋಟಿ ಉದ್ಯೋಗಾವಕಾಶ ಸಿಗುತ್ತೆ ಅಂತ ಯೋಗಿ ಸರ್ಕಾರ ಹೇಳ್ಕೊಂಡಿತ್ತು. ಮೊನ್ನೆ ಮೊನ್ನೆ ಕೂಡ ವರ್ಲ್ಡ್ ಬ್ಯಾಂಕ್ನಿಂದ ಬಂದಿದ್ದ ನಿಯೋಗ UP ಆಡಳಿತದಲ್ಲಿ ಮಹತ್ವದ ಬದಲಾವಣೆ ಆಗಿದೆ ಅಂತ ಹೇಳಿ ಹೋಗಿತ್ತು. ಇದೆಲ್ಲದಕ್ಕೂ ಕಠಿಣ ನೀತಿಗಳು ಕಾರಣ ಅಂತ UP ಸರ್ಕಾರದ ಸಚಿವರು ಯೋಗಿಗೆ ಕ್ರೆಡಿಟ್ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ವರದಿ ಮಾಡ್ಬೇಕಾದ್ರೆ ಒಂದು ವಿಚಾರವನ್ನ ಕ್ಲಿಯರ್ ಆಗಿ ಹೇಳಿಬಿಡ್ಬೇಕು. ಸಾಮಾನ್ಯವಾಗಿ ಈ ರಾಜಕೀಯ ಪಕ್ಷಗಳ ವಿಚಾರ ತಗೊಂಡಾಗ ಬಹಳ ಕಷ್ಟದ ವಿಚಾರ ಇದು. ಕಾಂಗ್ರೆಸ್ನಿಗೆ ಏನಾದ್ರು ಟೀಕೆ ಮಾಡಿದ್ರೆ ಕಾಂಗ್ರೆಸ್ನವರಿಗೆ ಅವರು BJP ವಕ್ತಾರರ ಥರ ಕಾಣಿಸ್ತಾರೆ, BJP ಅವರಿಗೆ ಬಹಳ ಖುಷಿಯಾಗುತ್ತೆ ಕಾಂಗ್ರೆಸ್ನ ಟೀಕೆ ಮಾಡಿದ್ದಕ್ಕೆ. ಅಥವಾ ಕಾಂಗ್ರೆಸ್ನಲ್ಲಿ ಏನಾದರೂ ಒಳ್ಳೇದು ಹುಡುಕಿದ್ರೆ ಕಾಂಗ್ರೆಸ್ನವ್ರಿಗೆ ಬಹಳ ಖುಷಿಯಾಗುತ್ತೆ, BJP ಅವರಿಗೆ ಅವರು ಗುಲಾಮರ ಥರ ಕಾಣಿಸ್ತಾರೆ. ಸೇಮ್ BJP ನ ಟೀಕೆ ಮಾಡಿದಾಗ ಕಾಂಗ್ರೆಸ್ಸಿಗೆ ಖುಷಿಯಾಗುತ್ತೆ. Same time B J P politicians ವರದಿ ಮಾಡೋ ಟೈಮ್ನಲ್ಲಿ ಪಾಸಿಟಿವ್ ಸಂಗತಿಗಳು ಆ ವರದಿಯಲ್ಲಿ ಬಂತು ಅಂತ ಹೇಳಿದ್ರೆ ಆಗ ಈ ಕಾಂಗ್ರೆಸ್ನವರಿಗೆ ಆ ಲೈನ್ನಿಂದ ಆಚೆ ಇರೋರಿಗೆ ಅವರು ಚಡ್ಡಿಗಳ ಥರ, ಕಾಕಿ ಪ್ಯಾಂಟ್ಗಳ ಥರ ಎಲ್ಲ ಕಾಣಿಸೋಕೆ ಶುರುವಾಗ್ತಾರೆ, ಗೋಧಿ ಮೀಡಿಯಾ ರೀತಿ ಕಾಣಿಸೋಕೆ ಶುರುವಾಗ್ತಾರೆ. ಈ ರೀತಿದೆಲ್ಲ ಆಗತ್ತೆ. ಹಾಗಾಗಿ ಈ ಪೊಲಿಟಿಕಲ್ ರಿಪೋರ್ಟಿಂಗ್ ಅನ್ನೋದಿದೆಯಲ್ಲ, ಇದು ಅತ್ಯಂತ ರಿಸ್ಕಿ ಸಂಗತಿಯಾಗಿ ಹೋಗಿದೆ. ಈ ಜನರ ಈ ಮೈಂಡ್ಸೆಟ್ಟಿಂದಾನೇ ಪತ್ರಕರ್ತರು ಕೂಡ ಈಗ ಲೆಫ್ಟ್ ರೈಟ್ ಅಂತ ಡಿವೈಡ್ ಆಗಿ ಹೋಗಿರೋದು. ಅಟ್ಲೀಸ್ಟ್ ಲೆಫ್ಟ್ ಪತ್ರಕರ್ತ ಆದ್ರೆ ಕಲ್ಲು ರೈಟಿಂದ ಮಾತ್ರ ಬೀಳುತ್ತೆ, ಲೆಫ್ಟ್ನವರಾದ್ರೆ ಎತ್ತಿ ಎತ್ತಿ ಕುಣಿಸ್ತಾರೆ. ಅಟ್ಲೀಸ್ಟ್ ರೈಟ್ ಪತ್ರಕರ್ತ ಆದ್ರೆ ಕಲ್ಲು ಲೆಫ್ಟಿಂದ ಮಾತ್ರ ಬೀಳುತ್ತೆ, ರೈಟ್ನವ್ರು ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ, ಎತ್ತಿ ಎತ್ತಿ ಕುಣಿಸ್ತಾರೆ. ಮಧ್ಯದಲ್ಲಿ ಇರ್ತಾರಲ್ಲ ನ್ಯೂಟ್ರಲ್ ಜರ್ನಲಿಸಂ ಮಾಡೋರಿಗೆ, ಅವ್ರಿಗೆ ಉಳಿಗಾಲನೇ ಇಲ್ಲ. ಈಗ ಎರಡೂ ಕಡೆಯಿಂದ ಕಲ್ಲು, ಆ ಕಲ್ಲು ಬೀಳೋ ತಪ್ಸ್ಕೊಳ್ಳೋಕ್ಕೋಸ್ಕರ ಉಳ್ಕೊಳ್ಳೋಕ್ಕೋಸ್ಕರ ಪತ್ರಕರ್ತರು ಹರಿದು ಹಂಚ್ ಹೋಗಿದ್ದಾರೆ ಲೆಫ್ಟ್ ರೈಟಲ್ಲಿ. ಹಂಗೆ ಮಾಡಕ್ಕೆ ಹೋಗಬೇಡಿ ಅನ್ನೋ ನಿಮ್ಗೆ ಸಲಹೆ. ಏನು ಮಾಡೋಕ್ಕಾಗಲ್ಲ, ನೀವು ಕಲ್ಲು ಹೊಡಿತೀರಿ ಅಂತ ಹೇಳಿ ನಾವು ವರದಿಯನ್ನು ಮಾಡೋದು ನಿಲ್ಸೋಕ್ಕಾಗಲ್ಲ. ಈ ವರದಿಯಲ್ಲಿ ತುಂಬ ಜನಕ್ಕೆ ಚಡ್ಡಿ ಮತ್ತು ಕಾಕಿ ಪ್ಯಾಂಟ್ನ ಅಂಶಗಳು ಅಂತ ಅನಿಸಬಹುದು, ಬಟ್ ನಾವು ಇರೋದನ್ನು ವರದಿ ಮಾಡಲೇಬೇಕು. ಅಂಕಿಅಂಶಗಳನ್ನು ನೋಡಿದಾಗ UP ಯಲ್ಲಿ ಚೇಂಜಸ್ ಆಗಿರೋದು ಕೂಡ ಕಂಡುಬರುತ್ತೆ. ಯಾಕಂದರೆ ನೀತಿ ಆಯೋಗ ಕೊಟ್ಟಿರೋ ಮಾಹಿತಿಯ ಪ್ರಕಾರ UP ಯಲ್ಲಿ ಕಳೆದ ಐದು ವರ್ಷದಲ್ಲಿ ಮೂರು ಪಾಯಿಂಟ್ ನಾಲ್ಕು ಕೋಟಿ ಜನ ಬಡತನದಿಂದ ಹೊರಗೆ ಬಂದಿದ್ದಾರೆ. ಎರಡ್ ಸಾವಿರದ ಹದಿನೇಳರಿಂದ ಅಂದರೆ ಯೋಗಿ ಸಿಎಂ ಆದಾಗಿನಿಂದ ಒಟ್ಟು ಐದು ಪಾಯಿಂಟ್ ಐದು ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೃಷಿ, ಸಣ್ಣ ಹಾಗೂ ಮಧ್ಯಮ ಕೈಗಾರಿಕೆಗಳಲ್ಲಿ ಜಾಬ್ ಸಿಗೋಕೆ ಶುರುವಾಗಿದೆ. UP ಯಲ್ಲಿ ಬ್ಯಾಂಕಿನ ಲೋನ್ ಡೆಪಾಸಿಟ್ ರೇಷಿಯೋ ನಲವತ್ಮೂರು ಪರ್ಸೆಂಟ್ನಿಂದ ಐವತ್ತಾರು ಪರ್ಸೆಂಟ್ಗೆ ಏರಿಕೆಯಾಗಿದೆ ಅಂತ ಅಂಕಿಅಂಶಗಳು ಹೇಳ್ತಾ ಇವೆ. ಸದ್ಯ Uttar Pradesh revenue surplus state ಅಂತ ಕರೆಸ್ಕೊಳ್ತಾ ಇದೆ. ಐವತ್ತಾರು ಪರ್ಸೆಂಟ್ ಪಾಪ್ಯುಲೇಷನ್ ಈಗ ಉದ್ಯೋಗಿಗಳಾಗಿದ್ದಾರೆ ಅನ್ನೋದು ಸರ್ಕಾರ ಇಡ್ತಿರೋ ಲೆಕ್ಕ. ಅಲ್ಲದೆ UP ಯಲ್ಲಿ ಈಗ ತೊಂಬತ್ತಾರು ಲಕ್ಷ ಎಂ ಎಸ್ ಎಂ ಇಗಳು ಅಂದರೆ ಮೈಕ್ರೋ, ಸ್ಮಾಲ್ ಮತ್ತು ಮೀಡಿಯಂ ಎಂಟರ್ಪ್ರೈಸಸ್ಗಳಿವೆ. ಇವೆಲ್ಲ ಬ್ಯಾಂಕ್ಗಳ ಕ್ಷೇತ್ರದಲ್ಲಿ ಆಗಿರೋ ಬದಲಾವಣೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಕೂಡ ಅದು ಚುನಾವಣೆ ಕಾರಣವೋ ಅಥವಾ ಇನ್ಯಾವ ಕಾರಣವೋ ಒಟ್ಟಿನಲ್ಲಿ UP ಗೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಅಂತೂ ಬರ್ತಾ ಇದೆ. ಯಾಕಂದ್ರೆ ಮೋದಿ ಕೂಡ ಅದೇ ರಾಜ್ಯದಲ್ಲಿ ನಿಲ್ಲೋದು, ಜೊತೆಗೆ ಎಂಬತ್ತು ಸೀಟ್ ಇದೆ. ಹೀಗಾಗಿ ಅಲ್ಲಿ ಕೇಂದ್ರ ಸರ್ಕಾರ ಕೂಡ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಹೆದ್ದಾರಿಗಳನ್ನ ಅತಿ ಹೆಚ್ಚು ನಿರ್ಮಾಣ ಮಾಡಲಾಗ್ತಾ ಇದೆ. ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಾಜೆಕ್ಟ್ಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಉತ್ತರ ಪ್ರದೇಶದಂತಹ ಹಿಂದುಳಿದ ರಾಜ್ಯದಲ್ಲೂ ಕೂಡ ಈಗ ಯೋಗಿ ಸರ್ಕಾರ ಅತಿದೊಡ್ಡ I T hub ನಿರ್ಮಾಣ ಮಾಡೋಕೆ ಯೋಜನೆ ಹಾಕೊಂಡಿದೆ. ಇಷ್ಟೆಲ್ಲ ಕಾರಣಗಳಿಂದ ಅಲ್ಲಿ ಸೇವಾ ವಲಯ ಕೂಡ ಉತ್ತೇಜನ ಪಡ್ಕೊಳ್ತಾ ಇದೆ. ಅದು ಅಲ್ಲಿನ ಆರ್ಥಿಕತೆಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಇದರಿಂದ UP ಯ ರಫ್ತಿನ ಪ್ರಮಾಣ, ಉತ್ಪಾದನಾ ಪ್ರಮಾಣ ಜಾಸ್ತಿಯಾಗಿದೆ. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಅಂದರೆ ಯೋಗಿ ಸಿ ಎಂ ಆಗೋಕ್ಕೂ ಮುಂಚೆ ಪಾಯಿಂಟ್ ಏಯ್ಟ್ ಒನ್ ಅಂದರೆ ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನು UP ರಫ್ತು ಮಾಡ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಪೋರ್ಟ್ ಪ್ರಕಾರ, ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ UP ಯ ರಫ್ತು ಇಪ್ಪತ್ತೊಂದು ಬಿಲಿಯನ್ ಡಾಲರ್ ಆಗಿದೆ. ಅಂದರೆ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಈ ನಂಬರ್ ಸ್ವಲ್ಪ ಗಮನಿಸಿ. ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನು UP ರಫ್ತು ಮಾಡ್ತಾ ಇತ್ತು ಮುಂಚೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ನಂಬರ್ ಇಪ್ಪತ್ತೊಂದು ಬಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಏಳು ನಾಲ್ಕು ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯದ ವೇಳೆಗೆ ಎರಡು ಲಕ್ಷ ಕೋಟಿ ರೂಪಾಯಿಗೆ ತಲುಪಿರೋ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಆ ರಿಪೋರ್ಟ್ ಇನ್ನೂ ಬಂದಿಲ್ಲ. ಇನ್ನು ಯೋಗಿ ಸರ್ಕಾರ ಹೇಳೋ ಪ್ರಕಾರ ಉತ್ತರ ಪ್ರದೇಶದಲ್ಲಿರೋ ಎಪ್ಪತ್ತೈದು ಜಿಲ್ಲೆಗಳು ಕೂಡ ರಫ್ತಿಗೆ ಕೊಡುಗೆಯನ್ನು ಕೊಡ್ತಾ ಇವೆ. I E C ಅಂದರೆ ಇಂಪೋರ್ಟರ್ ಎಕ್ಸ್ಪೋರ್ಟರ್ ಕೋಡ್ನಲ್ಲೂ ಕೂಡ ಗುಜರಾತ್ ಬಳಿಕ UP ಸೆಕೆಂಡ್ ಪ್ಲೇಸ್ಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ UP ಯ ರಫ್ತು ಬೆಳವಣಿಗೆ ದರ, UP ಯ ಎಕ್ಸ್ಪೋರ್ಟ್ ಗ್ರೋತ್ ಇದೆಯಲ್ಲ, ಹತ್ತು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಗ್ರೋತ್ ರೇಟ್ ಇದ್ದಿದ್ದು ಹನ್ನೊಂದು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟ್ ಗ್ರೋತ್ ರೇಟ್ಗೆ ರೀಚ್ ಆಗಿದೆ. ಸದ್ಯ ಇಡೀ ದೇಶದಲ್ಲಿ ಲ್ಯಾಂಡ್ ಲಾಕ್ಡ್ ರಾಜ್ಯ ಅಂದರೆ ಕರಾವಳಿ ಇಲ್ಲದ ರಾಜ್ಯಗಳ ಪೈಕಿ ಅತಿ ಹೆಚ್ಚು ರಫ್ತು ಮಾಡೋ ರಾಜ್ಯವಾಗಿ UP ಗುರುತಿಸ್ಕೊಳ್ತಾ ಇದೆ. ಈ ಬೆಳವಣಿಗೆಗೆ UP ಯಲ್ಲಿ ಜಾರಿಗೆ ಬಂದಿರೋ ಎಕ್ಸ್ಪೋರ್ಟ್ ಸ್ಕೀಮ್ಗಳು ಕಾರಣ ಅಂತ Federation of Indian Export Organisation F I E O ಹೇಳಿದೆ. ಯಾಕಂದರೆ UP ಲ್ಯಾಂಡ್ ಲಾಕ್ಡ್ ರಾಜ್ಯವಾಗಿರೋದ್ರಿಂದ ರಫ್ತು ಮಾಡೋಕೆ ವಸ್ತುಗಳ ಟ್ರಾನ್ಸ್ಪೋರ್ಟೇಷನ್ಗೆ ಸರ್ಕಾರ ನೆರವನ್ನು ಕೊಡ್ತಾ ಇದೆ ಆರ್ಥಿಕವಾಗಿ.
ವಾಯುಮಾರ್ಗ, ರೈಲು ಮಾರ್ಗ ಹಾಗೂ ಟ್ರಕ್ಗಳಲ್ಲಿ ರಫ್ತಾಗುವ ವಸ್ತುಗಳಿಗೆ ಯೋಗಿ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ. ಇದರಿಂದ ರಫ್ತು ಮಾಡೋರಿಗೆ ಪ್ರೋತ್ಸಾಹ ಸಿಗ್ತಾ ಇದೆ, ರಫ್ತು ಜಾಸ್ತಿ ಆಗ್ತಾ ಇದೆ ಅಂತ ಎಫ್ ಐ ಇ ಒ ಹೇಳ್ತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲಿನ ಅಭಿವೃದ್ಧಿ, ಹೂಡಿಕೆ ಮತ್ತು ಉದ್ಯೋಗ ಸೃಷ್ಟಿ UP ಯ ಆರ್ಥಿಕತೆಯ ಬೆಳವಣಿಗೆಗೆ ಡೈರೆಕ್ಟ್ ಪ್ರಭಾವ ಬೀರಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಂದು ಟ್ರಿಲಿಯನ್ ಆರ್ಥಿಕತೆ ಅಂತಿದ್ದಾರೆ ಯೋಗಿ. ಸ್ನೇಹಿತರೆ, ಇತ್ತೀಚೆಗೆ ಯೋಗಿ ಆಡಳಿತ ಮೂಲಭೂತ ಸೌಕರ್ಯಗಳನ್ನ ಹೆಚ್ಚು ಮಾಡ್ತಾ ಹೋದ ಹಾಗೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ Uttar Pradesh ವನ್ನ ಒನ್ ಟ್ರಿಲಿಯನ್ ಎಕಾನಮಿಯನ್ನಾಗಿ ಮಾಡ್ತೀವಿ, 1 Trillion Dollar ಆರ್ಥಿಕತೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಟೂರಿಸಂ ಸೆಕ್ಟರ್ ಅನ್ನ ಬೂಮ್ ಮಾಡಿ ಆ ಮೂಲಕ ಉದ್ಯೋಗ ಸೃಷ್ಟಿಸಬಹುದು ಅನ್ನೋ ಲೆಕ್ಕದಲ್ಲಿ UP ಸರ್ಕಾರ ಇದೆ. ಹೇಳಿ ಕೇಳಿ ಕಾಶಿ, ಅಯೋಧ್ಯೆ, ಮಥುರಾ, ತಾಜ್ ಮಹಲ್ನಂತಹ ಸಾಕಷ್ಟು ಪ್ರವಾಸಿ ತಾಣಗಳು, ಧಾರ್ಮಿಕ ತಾಣಗಳು UP ಯಲ್ಲೇ ಬರ್ತವೆ. ಸೊ ಅವುಗಳನ್ನ ಜಾಗತಿಕ ಟೂರಿಸಂ ಸ್ಪಾಟ್ಗಳನ್ನಾಗಿ ಪರಿವರ್ತನೆ ಮಾಡಿದ್ರೆ ಆ ಮೂಲಕ UP ಯಲ್ಲಿ ಹೆಚ್ಚಿನ ದುಡ್ಡು ಓಡಾಡುತ್ತೆ, ಉದ್ಯೋಗ ಸೃಷ್ಟಿ ಕೂಡ ಆಗುತ್ತೆ ಅನ್ನೋದು ಯೋಗಿ ಪ್ಲಾನ್. ಎಲ್ಲಕ್ಕಿಂತ ಹೆಚ್ಚಾಗಿ Uttar Pradesh ದಲ್ಲಿ ಮ್ಯಾನ್ ಪವರ್ ಹೆಚ್ಚಿದೆ, ಹ್ಯೂಮನ್ ರಿಸೋರ್ಸ್ ಜಾಸ್ತಿ ಇದೆ. ಹಾಗೆ ನೋಡಿದ್ರೆ ಈಗ UP ಆರ್ಥಿಕತೆ ಜನಸಂಖ್ಯೆಗೆ ತಕ್ಕಂತೆ ನೋಡಿದ್ರೆ ನಂಬರ್ ಒನ್ ಇರಬೇಕಾಗಿತ್ತು, ಆದರೆ ಅದು ಸಾಧ್ಯ ಆಗಿಲ್ಲ. ಹೀಗಾಗಿ ಅದನ್ನ ಈಗ ಬಳಸ್ಕೊಂಡು UP ಯನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಯೋಗಿ ಹೇಳ್ತಿದ್ದಾರೆ. ಪದೇ ಪದೇ ಬಿಮಾರು ಟ್ಯಾಗ್ನಿಂದ UP ಯನ್ನು ಹೊರಗೆ ತರ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನು ಮೂರ್ನಾಲ್ಕು ವರ್ಷದಲ್ಲಿ one trillion dollar economy guarantee ಅಂತ ಹೇಳ್ತಿದ್ದಾರೆ. ಮೋದಿ ಭಾರತಕ್ಕೆ ಟಾರ್ಗೆಟ್ ಹಾಕೊಂಡಿರೋದೇ ಫೈವ್ ಟ್ರಿಲಿಯನ್ ಡಾಲರ್ ಎಕಾನಮಿ. ಅದು ಕೂಡ ಡೆಡ್ಲೈನ್ ಬಂದರೂ ಕೂಡ ನಮಗಿನ್ನೂ ಫೈವ್ ಟ್ರಿಲಿಯನ್ ರೀಚ್ ಆಗ್ಲಿಕ್ಕೆ ಆಗಲಿಲ್ಲ. ಇನ್ನು ನಾಲ್ಕಕ್ಕಿಂತ ನಾವು ಹಿಂದೆ ತಲುಪೋಕೆ ಪ್ರಯತ್ನ ಪಡ್ತಾ ಇದ್ದೀವಿ, ನಾಲ್ಕನ್ನು ರೀಚ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಫೈವ್ ಟ್ರಿಲಿಯನ್ ಆಗೋಕ್ಕೆ ಇನ್ನೂ ಕೂಡ ಐದಾರು ವರ್ಷ ಬೇಕಾಗಬಹುದು ಅನ್ನೋ ಲೆಕ್ಕಾಚಾರವನ್ನು, ವಿಮರ್ಶೆಯನ್ನು ಮಾಡಲಾಗ್ತಾ ಇದೆ. ಹೀಗಿರಬೇಕಾದ್ರೆ UP ಒಂದು ರಾಜ್ಯದಿಂದಲೇ 1 Trillion Dollar ಎಕಾನಮಿನ ನಾವು ಅಚೀವ್ ಮಾಡೋದು ಗ್ಯಾರಂಟಿ ಅಂತ UP ಪ್ರತಿ ದಿನವೂ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅದು ಸಾಧ್ಯ ಆಯಿತು ಅಂದರೆ UP ಯ ಈ ಟರ್ನ್ ಅರೌಂಡ್ನ ಅಥವಾ UP ಯ ಚಹರೆ ಬದಲಾಯಿಸಿದ ಆ ಕ್ರೆಡಿಟ್ ಯೋಗಿಗೆ ದೊಡ್ಡ ಪ್ರಮಾಣದಲ್ಲಿ ಹೋಗುತ್ತೆ. ಆ ರೀತಿ ಒಂದು ವೇಳೆ ಸಾಧ್ಯ ಆಯಿತು ಅಂದರೆ ವಯಸ್ಸಲ್ಲಿ ರಾಹುಲ್ ಗಾಂಧಿ, ಅರವಿಂದ ಕೇಜ್ರಿವಾಲ್ಗಿಂತಲೂ ಚಿಕ್ಕವರಾಗಿರೋ ಯೋಗಿ ಇನ್ನೊಂದು ಬಾರಿ UP ಸಿ ಎಂ ಆಗೋದನ್ನ ತಡೆಯೋಕ್ಕಾಗತ್ತಾ? ಮುಂದೊಂದು ದಿನ ಭಾರತದ ಪ್ರಧಾನಮಂತ್ರಿ ಹುದ್ದೆ ಮೇಲೆ ಅವರು ಹಕ್ಕು ಮಂಡಿಸೋದನ್ನ ತಡೆಯೋಕ್ಕಾಗತ್ತಾ ಅನ್ನೋದು ಈಗ ರಾಜಕೀಯ ತಜ್ಞರು ವಿಶ್ಲೇಷಣೆ ಮಾಡ್ತಾ ಇರೋ ವಿಚಾರ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, Masth Magaa ಡಾಟ್ ಕಾಮ್ನಲ್ಲಿ ಈಗ ಮೆಂಬರ್ಶಿಪ್ ಪ್ರೋಗ್ರಾಮ್ ಅನ್ನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಜಾಯಿನ್ ಆಪ್ಷನ್ ಇದೆ ಅಲ್ಲಿ, ಯೂಟ್ಯೂಬ್ನಲ್ಲಿ ನಿಮಗೆ ಕಾಣೋಕೆ ಸಿಗುತ್ತೆ ನಮ್ಮ ಚಾನಲ್ನಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಮೆಂಬರ್ಶಿಪ್ ಅನ್ನ ತಗೋಬಹುದು. ಸದ್ಯಕ್ಕೆ ನಾವು ಮೆಂಬರ್ಸ್ಗೆ ನಾನ್ ಮೆಂಬರ್ಸ್ಗೆ ದೊಡ್ಡ ತಾರತಮ್ಯ ಯಾವುದು ಮಾಡ್ತಾ ಇಲ್ಲ. ಬಟ್ ಹೋಗ್ತಾ ಹೋಗ್ತಾ ಮೆಂಬರ್ಸ್ ಆದವರಿಗೆ, ವಿಶೇಷ ಕಾಳಜಿಯನ್ನ ತೋರಿಸುವಂತವರಿಗೆ ನಾವು ಏನಾದರೂ ಎಕ್ಸ್ಟ್ರಾ ಬೆನಿಫಿಟ್ಸ್ ಕೊಡೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕೆಲವೊಂದಷ್ಟು ವಿಡಿಯೋಗಳ ಅರ್ಲಿ ಆಕ್ಸೆಸ್, ಯಾವುದಾದ್ರೂ ಒಂದು ಎಕ್ಸ್ಕ್ಲೂಸಿವ್ ಪ್ರೋಗ್ರಾಮ್ ಮೆಂಬರ್ಸ್ಗೆ ಮಾತ್ರ ಅದನ್ನು ಕೊಡಬೇಕು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಅವರ ಸಲಹೆಯನ್ನು ನಾವು ಜಾಸ್ತಿ ಸೀರಿಯಸ್ ಆಗಿ ಪರಿಗಣಿಸ್ತೀವಿ, ಅವರ ಕಾಮೆಂಟ್ಸನ್ನು ಸೀರಿಯಸ್ ಆಗಿ ಪರಿಗಣಿಸ್ತೀವಿ. ಹಾಗೆ ಅವರ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಕಾಮೆಂಟ್ ಸೆಕ್ಷನ್ನಲ್ಲಿ ಚಾಟ್ಗಳಲ್ಲಿ ಅವರ ಕಾಮೆಂಟ್ ಹೈಲೈಟ್ ಆಗುತ್ತೆ. ಜೊತೆಗೆ ನೀವು ಮೆಂಬರ್ ಆದಾಗ ನೀವು ಮೆಂಬರ್ ಓನ್ಲಿ ಪೋಲ್ಗಳಲ್ಲೂ ಕೂಡ ನಿಮ್ಮ ಒಪಿನಿಯನ್ ಅನ್ನು ವ್ಯಕ್ತಪಡಿಸಬಹುದು. Thank you so much. ನಿಮಗೂ ಕೂಡ ಆಸಕ್ತಿ ಇದ್ದರೆ, ನಿಷ್ಪಕ್ಷಪಾತ ಪತ್ರಿಕೋದ್ಯಮಕ್ಕೆ ಬೆಂಬಲಿಸಬೇಕು ಅನ್ನೋ ಇಂಟೆನ್ಷನ್ ನಿಮಗೂ ಕೂಡ ಇದ್ದರೆ ಜಾಯಿನ್ ಆಪ್ಷನ್ ಮೂಲಕ ನೀವು ಕೂಡ ಈ ವಿಶೇಷ ಸಂಬಂಧವನ್ನು ಹೊಂದಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.